ಇಲ್ಲಂತೂ ದಾಖಲಾತಿಗಳು ಏನೂ ಇಲ್ಲ. ಆರೋಪಿಗಳು ಹದಿಮೂರು ಅವ್ನು ಟೋಪಿ ಬರೋ ಕಡೆ ತಡಬಾರ್ದು, ನೀವು ಬಂದ್ರೆ ಎಲ್ಲ ಕಡೆ.
ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ತಮಗೆ ಈ ಪತ್ರವನ್ನು ಮಾನ್ಯ ನಾವು ಮುಖ್ಯಮಂತ್ರಿಗೆ ಕೊಡ್ತಾ ಇದ್ದೀವಿ. ಕೂಡಲೇ ಕ್ರಮ ಕೈಗೊಳ್ಳುವ ಭರವಸೆಯಿಂದ ನಾವು.
ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ ನೈನ್ಗೆ ಸ್ವಾಗತ. ಜಿಲ್ಲೆಯ ಯುವಕ ಸಚಿನ ಪಾಂಚಾಳ ಆತ್ಮಹತ್ಯೆಯ ಸಿಬಿಐ ತನಿಖೆಗೆ ವಹಿಸಲು ಹಾಗೂ ಸಂಬಂಧಪಟ್ಟ ಸಚಿವರ ರಾಜೀನಾಮೆಗೆ ಆಗ್ರಹಿಸಿ ಇಂದು ಬೀದರ್ನಲ್ಲಿ ಬಿಜೆಪಿಯಿಂದ ಪ್ರತಿಭಟನೆ ರ್ಯಾಲಿ ನಡೆಸಲಾಯಿತು. ಬೀದರ ಜಿಲ್ಲೆಯ ಯುವಕ ಸಚಿನ ಪಾಂಚಾಳ ಏಳು ಪುಟಗಳ ಡೆತ್ನೋಟ ಬರೆದು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾನೆ. ಹನ್ನೆರಡು ದಿವಸ ಕಳೆದರೂ ತನಿಖೆಯಲ್ಲಿ ಯಾವುದೇ ಪ್ರಗತಿಯಾಗಿಲ್ಲ ಹಾಗೂ ಡೆತ್ನೋಟನಲ್ಲಿ ಉಲ್ಲೇಖಿಸಿರುವ ಆರೋಪಿಗಳನ್ನು ಇಲ್ಲಿಯವರೆಗೆ ಬಂಧಿಸಿಲ್ಲ. ತಮ್ಮ ಸಂಪುಟದ ಸಚಿವರಾದ ಪ್ರಿಯಾಂಕ ಖರ್ಗೆಯವರ ಹೆಸರು ಆ ಡೆತ್ನೋಟನಲ್ಲಿ ಉಲ್ಲೇಖಿಸಿದ್ದು, ಸದರಿ ಸಚಿವರ ರಾಜೀನಾಮೆ ಪಡೆಯಬೇಕು ಹಾಗೂ ಸಚಿನ ಆತ್ಮಹತ್ಯೆಗಿಂತ ಹದಿನೈದು ಗಂಟೆಗಳ ಕಾಲ ಅವನ ಸಹೋದರಿಯರು ವಿವಿಧ ಠಾಣೆಗಳಿಗೆ ಅಲೆದಿದ್ದರೂ ಸ್ಪಂದಿಸದ ಠಾಣಾಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಜಿಲ್ಲಾಡಳಿತದ ವೈಫಲ್ಯಕ್ಕಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಖಂಡ್ರೆಯವರ ರಾಜೀನಾಮೆಗೆ ಒತ್ತಾಯಿಸುತ್ತೇವೆ. ಇಂದು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ತಮಗೆ ಪತ್ರವನ್ನು ಕ್ರಮ ಕೈಗೊಳ್ಳುವ ಭರವಸೆಯೊಂದಿಗೆ ಸಲ್ಲಿಸುತ್ತಿದ್ದು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನಡೆಯುವ ಹೋರಾಟಕ್ಕೆ ತಮ್ಮ ಸರ್ಕಾರವೇ ಕಾರಣವಾಗುತ್ತದೆ ಎಂದು ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಶೈಲೇಂದ್ರ ಬೇಲ್ದಾಳೆ ಬಿಜೆಪಿ ರಾಜ್ಯ ಕಾರ್ಯದರ್ಶಿಗಳು, ಸೋಮನಾಥ ಪಾಟೀಲ ಬಿಜೆಪಿ ಜಿಲ್ಲಾಧ್ಯಕ್ಷರು ಹಾಗೂ ಬಿಜೆಪಿ ಎಲ್ಲ ತಾಲ್ಲೂಕು ಜಿಲ್ಲೆಯ ಕಾರ್ಯಕರ್ತರು, ಸದಸ್ಯರು, ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಆತ್ಮಹತ್ಯೆ ಮಾಡಿಕೊಂಡು ಹದಿಮೂರು ದಿವಸ ಕಳೀತಾ ಬರ್ತಾ ಇದೆ. ಅವನ್ ಕೇವಲ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಡೆತ್ ನೋಟ್ ಬರೆದಿಟ್ಟು ಈ ಸರ್ಕಾರ ಜಿಲ್ಲಾಡಳಿತದಿಂದ ಏನಾದ್ರೂ ನ್ಯಾಯ ಸಿಗಬಹುದು ಅಂತೇಳಿ ಡೆತ್ ನೋಟ್ ಬರೆದು ಇಪ್ಪತ್ನಾಲ್ಕು ಇಪ್ಪತ್ತೆಂಟು ಗಂಟೆ ವೇಟ್ ಮಾಡಿ ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ಅವನು ಡೆತ್ ನೋಟ್ ತಗೊಂಡು ಅವನ ಸಹೋದರಿಯರು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವ್ರಿಗೆ ನ್ಯಾಯ ಸಿಗೋ ಬದಲಿ ಅವರನ್ನೇ ಅಂಜಿಸ್ ಕಚ್ಚುವಂತ ಕೆಲಸ ಆಗಿದೆ. ಇವತ್ತು ಯಾವ ಅಧಿಕಾರಿಗಳು ಅವ್ರ ಜೊತೆ ಅನುಚಿತವಾಗಿ ವರ್ತನೆಯನ್ನು ಮಾಡಿದಾರ, ನಾವೆಲ್ಲಾ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಹೇಳ್ತಾ ಇಲ್ಲ. ನಾನು ಹಿಂದೆ ಹಾಸ್ಪಿಟಲ್ ನಲ್ಲಿ ಮಾತಾಡ್ತಾ ಇದ್ದಾಗ ಹೇಳ್ತಾ ಇದ್ದೆ, ಬೀದರ್ನಲ್ಲಿ ಅನೇಕ ಡಾಕ್ಟರ್ಗಳು ಸಂಬಳ ಇರ್ಲಾರ್ದಕ್ಕೆ ಆಸ್ಪತ್ರೆಗೆ ಬರ್ತಾ ಇಲ್ಲ ಅಂತ ಕೆಲವೊಂದು ಡಾಕ್ಟರ್ಗಳು ಅವ್ರು ಪರ್ಮನೆಂಟ್ ಇದ್ದೀವಿ ನಮ್ಗೆ ಏನು ಆಗ್ತಾ ಇಲ್ಲ ಅಂತ ಹಾಸ್ಪಿಟಲ್ಗೆ ಬರ್ತಾ ಇಲ್ಲ ಅಂತ ವ್ಯವಸ್ಥೆ ಇದೆ. ಅದರ ಮಧ್ಯೆಯೂ ಡಾಕ್ಟರ್ ಮಂಜುನಾಥ್ ಇವತ್ತು ಬೆಂಗಳೂರಿನ ಎಂ ಪಿ ಆಗಿದ್ದಾರೋ, ಅವ್ರು ಯಾರು ಗೆದ್ದಾರ ನಮ್ಮೆಲ್ಲರಿಗೂ ಗೊತ್ತಿದೆ ಹೆಂಗ್ ಗೆದ್ದಾರ ಅಂತ. ಇವತ್ತು ಅವ್ರು ಮಾಡಿದಂತ ಸೇವೆ ಇಡೀ ವಿಶ್ವ ಕೊಂಡಾಡ್ತದೆ. ಆ ರೀತಿ ಅಧಿಕಾರಿಗಳು ಇದ್ದಾರ. ಉಳಿತಾ ಇತ್ತು ಅಂತ ಇಡೀ ಸಮಾಜಕ್ಕೆ ಅನಿಸ್ತಾ ಇದೆ. ಎಲ್ಲರೂ ಕೊನೆ ಕ್ಷಣದಲ್ಲಿ ಬರೋದು ಎಲ್ಲಿಗೆ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ. ಇವತ್ತು ಇಡೀ ರಾಜ್ಯದ ಇಡೀ ರಾಷ್ಟ್ರದ ಜನರ ಒಂದು ಆಶಾಕಿರಣ ಯಾವ್ದಿದೆ ಅಂದ್ರೆ ಪೊಲೀಸ್ ಸ್ಟೇಷನ್ ಇದೆ. ಆ ಪೊಲೀಸ್ ಸ್ಟೇಷನ್ ಬಂದಾಗ ಹಿಂಗಾಯ್ತು ಅಂದ್ರೆ ಮುಂದೆ ಜನ ಪೊಲೀಸ್ ಸ್ಟೇಷನ್ ಬರೋದು ಬಿಟ್ಕೊಡ್ತಾರೆ. ಅದಕ್ಕಾಗಿ ಯಾವ ಪೊಲೀಸ್ ಸ್ಟೇಷನ್ ನಲ್ಲಿ ಈ ರೀತಿ ಆಗಿದೆ, ಆ ಒಂದು ಪೊಲೀಸ್ ಸ್ಟೇಷನ್ ಯಾರು ಅನುಚಿತವಾಗಿ ವರ್ತನೆ ಮಾಡಿದ್ದಾರೋ ಅವ್ರ ಮೇಲೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಪ್ರಾರಂಭದಿಂದ ಹೇಳ್ತಾ ಇದ್ದೀವಿ. ಆದ್ರೆ ಇವತ್ತಿನವರೆಗೂ ಅದು ಆಗಿಲ್ಲ. ಜೊತೆಯಲ್ಲಿ ಈ ಪ್ರಕರಣವನ್ನು ಸಿಐಡಿ ಸುಮ್ಮನೆ ಕಣ್ಣು ಒರೆಸುವ ತಂತ್ರವಾಗಿ ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿದೆ. ನಾವು ಸಿಐಡಿ ಕೊಟ್ಟಿದ್ರು ಸ್ವಾಗತ ಮಾಡ್ತಿದ್ದೀವಿ. ಆದ್ರೆ ಮೊನ್ನೆ ನಡೆದಂತ ಚಂದ್ರಶೇಖರ್ ಆತ್ಮಹತ್ಯೆ ಪ್ರಕರಣದಲ್ಲಿ ಸಿಐಡಿ ಆರೋಪಿ ನಂಬರ್ ಒನ್ ನಾಗೇಂದ್ರ ಮಂತ್ರಿ ರಾಜೀನಾಮೆ ಕೊಟ್ಟಿದ್ರು, ಅವ್ರ ಹೆಸರೇ ಎಫ್ ಐ ಆರ್ ಅಲ್ಲಿ ಇಕ್ಕಿಲ್ಲ. ಆದ್ರೆ ಅದೇ ಸಿಬಿಐ ಪ್ರಕರಣದಲ್ಲಿ ಆರೋಪಿ ನಂಬರ್ ಒನ್ ನಾಗೇಂದ್ರ ಇದ್ದಾರೆ. ಅದಕ್ಕಾಗಿ ಅಲ್ಲಿ ಹಣ ವರ್ಗಾವಣೆ ಇರೋದು ಓಪನ್ ಆಗಿದೆ, ವೈಟ್ ಮನಿ ಟ್ರಾನ್ಸ್ಫರ್ ಆಗಿದೆ. ಅದು ಎಲ್ಲ ಇದ್ರೂ ಕೂಡ, ಎಲ್ಲ ದಾಖಲೆಗಳಿದ್ರು ಕೂಡ ಇದ್ದಾರೆ. ಇಲ್ಲಂತೂ ದಾಖಲಾತಿಗಳು ಏನೂ ಇಲ್ಲ. ಆರೋಪಿಗಳು ಹದಿಮೂರು ದಿವಸ ಆಯ್ತು ಹೊರಗಡೆ ಅಡ್ಡಾಡ್ತಾ ಇದ್ದಾರೆ. ಅವ್ರ ಸಹೋದರಿಯರು ಸ್ವತಃ ಹೇಳ್ತಾ ಇದ್ದಾರೆ, ಕಲಬುರಗಿಯಲ್ಲಿರುವಂತ ಅವನ ಮನೆ, ಅವನ ಆಫೀಸ್ನ ಸಿ ಸಿ ಕ್ಯಾಮ್ರಾಗಳು ಅವರೇ ಒಯ್ದಾರ, ಅವನೊಂದು ಐಫೋನ್ ಅವರೇ ಒಯ್ದಾರ, ಅವರೆಲ್ಲ ಸಾಕ್ಷ್ಯನಾಶ ಮಾಡ್ತಾ ಇದ್ದಾರ. ಇಷ್ಟೆಲ್ಲ ಸಾಕ್ಷ್ಯನಾಶ ಮಾಡ್ತಾ ಇದ್ರು ಕೂಡ ಎಲ್ಲಿ ಪ್ರಿಯಾಂಕ ಖರ್ಗೆ ಅವರು ನನ್ನ ಬುಡಕ್ಕೆ ಬೆಂಕಿ ಬೀಳುತ್ತ ಅಂತೇಳಿ ಆ ಆರೋಪಿಗಳನ್ನು ಬಂಧಿಸ್ಲಿಕ್ಕೆ ಅವರು ಅವಕಾಶ ಕೊಡ್ತಾ ಇಲ್ಲ. ನೇರವಾಗಿ ಇವತ್ತ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ನಾವು ಆರೋಪ ಮಾಡ್ತೀವಿ. ನಾವು ಹೋರಾಟ ಮಾಡ್ತಾ ಇದ್ರೆ, ಸಂವಿಧಾನಬದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ರೆ ಪ್ರಿಯಾಂಕ ಖರ್ಗೆ ಅವ್ರು ಹೇಳ್ತಾರೆ, ನೀವು ಹಿಂಗೆಲ್ಲ ಹೋರಾಟ ಮಾಡ್ಲತ್ತೀರಿ ಅಂದ್ರೆ ನೀವು ಮನೆಯಿಂದ ಹೊರಗೆ ಬರ್ಬಿಡಲ್ಲ ಅಂತೇಳಿ. ನೋಡೋಣ ನೀವು ಎಷ್ಟು ಜನ ಮನೆಯಿಂದ ಹೊರಗೆ ಬರ್ಬಿಡಲ್ಲ ನೀವು ಅಂತೇಳಿ. ನಾವು ಸಂವಿಧಾನಬದ್ಧವಾಗಿ ಮಾಡ್ತಾ ಇದ್ದೀವಿ. ನಾವು ಇವತ್ತು ಗವರ್ನರಿಗೆ ಕೂಡ ಕಂಪ್ಲೇಂಟ್ ಕೊಡೋರಿದ್ದೀವಿ. ಸಂವಿಧಾನದ ಮೇಲೆ ತಾವು ಪ್ರತಿಜ್ಞೆಯನ್ನು ಮಾಡಿ ಇವತ್ತು ಮಂತ್ರಿ ಆಗಿದ್ದೀರಿ. ಈ ರಾಜ್ಯ
ಭಾರತೀಯ ಜನತಾ ಪಕ್ಷದವ್ರಿಗೆ ಕೆಲಸ ಇಲ್ಲ ಅಲ್ಲತ್ತೀರಿ, ಆದರೆ ನಿಮ್ಮ ಜವಾಬ್ದಾರಿಯನ್ನ ನೀವು ಮಾಡ್ತೀರಿ. ಇವತ್ತಿಗೂ ಕೂಡ ಆರೋಪಿಗಳನ್ನ ಬಂಧನ ಮಾಡ್ರಿ ಅಂತ ಹೇಳಿಲ್ಲ. ಇದು ಯಾಕೆ ಈ ಸ್ಟ್ಯಾಂಡ್ ಡಬಲ್ ಸ್ಟ್ಯಾಂಡರ್ಡ್ ಪಾಲಿಟಿಕ್ಸ್ ನೀವು ಮಾಡ್ತಾ ಇದ್ದೀರಿ ಅನ್ನುವಂತ ಮಾತು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಾವು ಕೇಳಕ್ ಇಷ್ಟಪಡ್ತೇವೆ. ಇವತ್ತು ನಿಮ್ಮದೇ ಕ್ಷೇತ್ರದ ಹುಡುಗ ಸತ್ತಾಗ ಹಿಂಗದ. ಯಾಕಂದ್ರೆ ನೀವು ಬರೀ ಪ್ರಿಯಾಂಕ್ ಖರ್ಗೆಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಹೆದರಿ ಇವತ್ತು ಬಂಧನ ಮಾಡ್ರಿ ಅಂತ ಹೇಳಲೊಟ್ರಿ. ಇವತ್ತು ನಿಮಗೆ ಭಾಲ್ಕಿ ತಾಲೂಕಿನ ಜನರು ಶಾಸಕ ಮಾಡ್ಯಾರ, ಪ್ರಿಯಾಂಕ್ ಖರ್ಗೆ ಅವ್ರು ಮಾಡಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಮಾಡಿಲ್ಲ. ಆ ಜನರ ಸಾವಿಗೆ, ಆ ನಿಮ್ಮ ಒಬ್ಬ ಮತದಾರರ ಸಾವಿಗೆ ನೀವು ನ್ಯಾಯ ಕೊಡಬೇಕು ಅನ್ನುವಂತ ಮಾತು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತೀವಿ. ಇನ್ನೊಬ್ಬರು ಸಚಿವರ ಇಲ್ಲಿ ಬೀದರ್ನಾಗ ರಹೀಂ ಖಾನ್ ಅಂತ ಹೇಳಿ, ನೀವು ನಾಳೆ ಅವ್ರಿಗೆ ಹೋಗಿ ಕೇಳ್ರಿ, ಏ ಸಚಿನ್ ಕೋನ ಅಂತಾರ ಅವ್ರು. ನೀವು ನಾಳೆ ಹೋಗಿ ಕೇಳ್ರಿ ಸಾಬು ಸಚಿನ್ ಮರ್ಗೆ, ಓ ಸಚಿನ್ ಕೋನ ಅಂತ ಕೇಳ್ತಾರ. ಅಂತ ಇನ್ನೊಬ್ಬರು ಸಚಿವರ ಅವ್ರಿಗೆ ಏನು ಗೊತ್ತಿಲ್ಲ. ಇನ್ನು ಎರಡ್ ನೂರು ಮುನ್ಸಿಪಾಲ್ಟಿದಾಗ ಕಮಿಷನ್ ಹೆಂಗ್ ಎಳಿಬೇಕು ಅನ್ನೋದು ಒಟ್ಟೆ ಗೊತ್ತದ ಇವತ್ತು ರಹೀಂ ಖಾನ್ ಅವ್ರಿಗೆ. ಇಡೀ ರಾಜ್ಯದ ಎರಡ್ ನೂರು ನಗರಸಭೆದಾಗ ಕಮಿಷನ್ ಹೆಂಗ್ ಎಳಿಬೇಕು, ನಾ ಶ್ರೀಮಂತ್ ಹೆಂಗ್ ಆಗ್ಬೇಕು, ದುಡ್ಡು ಹೆಂಗ್ ಮಾಡ್ಬೇಕು, ಅದು ಬಿಟ್ಟು ಇವತ್ತು ರಹೀಂ ಖಾನ್ ಅವರಿಗೆ ಸಚಿನ್ ಗೊತ್ತಿಲ್ಲ, ಸಚಿನ್ ಪ್ರಕರಣ ಗೊತ್ತಿಲ್ಲ. ಇಂಥ ಇಬ್ರು ಸಚಿವರು ರಾಜೀನಾಮೆ ಕೊಡ್ಬೇಕು ಅಂತೇಳಿ ಆಗ್ರಹಿಸಿ ಇವತ್ತು ಭಾರತೀಯ ಜನತಾ ಪಕ್ಷ ಹೋರಾಟ ಮಾಡ್ತದೆ. ಇವತ್ತು ಹದಿನಾಲ್ಕು ದಿನ ಕಳೆದ್ರು ನೀವು ಬಂಧನ ಮಾಡಿಲ್ಲ, ನಿಮ್ಮ ಮೇಲೆ ನಮ್ಗೆ ವಿಶ್ವಾಸ ಇಲ್ಲ, ಸಿಬಿಐಗೆ ಈ ಪ್ರಕರಣ ವಹಿಸಬೇಕು ಅಂತ ಹೇಳಿ ಬೇಡಿಕೆ ಇಕ್ಕುವುದರ ಮುಖಾಂತರ ಇವತ್ತು ಭಾರತೀಯ ಜನತಾ ಪಕ್ಷದ ಹೋರಾಟ ಇನ್ನೂ ಮುಂದುವರಿತದೆ ಅಂತ ಹೇಳಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ.
ಹಾಗೂ ಎಲ್ಲ ಈಶ್ವರ್ ಸಿಂಗ್ ಅವರೇ, ಪೀರಪ್ಪ ಅವರೇ, ಶಶಿ ಅವರೇ, ಮಹಿಳಾ ಮೋರ್ಚಾ ಕಾರ್ಯದರ್ಶಿ ಅಧ್ಯಕ್ಷರೇ, ಇನ್ನಿತರ ಎಲ್ಲ ಮಂಡಲ ಅಧ್ಯಕ್ಷರುಗಳೇ, ಎಲ್ಲ ಜಿಲ್ಲೆಯಲ್ಲಿಂದ ಬಂದಂತ ನಮ್ಮ ಕಾರ್ಯಕರ್ತ ಬಂಧು ಭಗಿನಿಯರೇ, ನಮ್ಮ ಜಿಲ್ಲಾಧ್ಯಕ್ಷರು ಸವಿಸ್ತಾರವಾಗಿ ಬಾಣಂತಿಯರ ಸಾವಿನ ಬಗ್ಗೆ ಮತ್ತು ಸಚಿನ್ ಪಾಂಚಾಳ ಹಾಗೂ ಆತ್ಮಹತ್ಯೆ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಅದು ಪುನರ್ ಉಲ್ಲೇಖ ನಾನು ಮಾಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಆ ಒಂದು ಯಾರೇ ಒಬ್ಬ ಸಾಯೋ ಮನುಷ್ಯ ಎಂದು ಅಸತ್ಯ ನುಡಿಯಲ್ಲ, ಸತ್ಯವನ್ನೇ ನುಡಿತಾನೆ. ಇವನ್ ಕೋರ್ಟ್ ಕೂಡ ಅದೇ ಹೇಳ್ತದೆ, ಇವನ್ ಕೋರ್ಟ್ ಕೂಡ ಅದೇ ಹೇಳ್ತದೆ. ಅದರಲ್ಲಿ ರಾಜೀವ್ ಕಪ್ನೂರಾಗಲಿ ಅವರ ಸಹಚರರು ಮತ್ತೆ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಉಲ್ಲೇಖ ಆಗಿದೆ. ಇನ್ನಿತರ ಕೆಲವು ಅಧಿಕಾರಿಗಳು, ರಾಜ್ಯ ಮಟ್ಟ ಅಧಿಕಾರಿಗಳ ಹೆಸರು ಕೂಡ ಉಲ್ಲೇಖ ಆಗಿದೆ. ಅದರಲ್ಲಿ ನಾವಿಷ್ಟೇ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ ಆಗ್ರಹ ಕೂಡ ಮಾಡ್ತೀವಿ. ಅದ್ರಾಗಿದ್ದಂತ ಹದಿಮೂರು ದಿನ ಆಯ್ತು, ನಮ್ಮ ಪೊಲೀಸ್ ಇಲಾಖೆ ಇನ್ನೂ ತನ ಯಾಕೆ ಅವ್ರಿಗೆ ಬಂಧಿಸಿಲ್ಲ? ಇದು ಒಂದು ದೊಡ್ಡ ಪ್ರಶ್ನೆ, ಯಕ್ಷ ಪ್ರಶ್ನೆ ಇದೆ. ಯಾಕೆ ಅವರಿಂದ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಜಿ ಖರ್ಗೆಜಿ ಅವರ ಪುತ್ರ ಗುಲ್ಬರ್ಗ ಇನ್ಚಾರ್ಜ್ ಸಚಿವರು ಅವ್ರ ಹೆಸರು ಬಂದಂತ ತಾವು ಬಂಧಿಸ್ತಾ ಇಲ್ವಾ? ಅಥವಾ ರಾಜ್ಯ ಸರ್ಕಾರಕ್ಕೆ ತಾವು ಹೆದರ್ತಾ ಇದ್ದೀರಾ? ಯಾಕಂದ್ರೆ ತಾವೊಂದು ಎಲ್ಲರೂ ನಿಷ್ಠಾವಂತ ಅಧಿಕಾರಿಗಳಿರ್ತಾರೆ ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ. ಯಾವ ಸತ್ಯದ ಸತ್ಯದಿಂದಿರ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಒಂದು ಕುಟುಂಬದಲ್ಲಿ ಒಂದು ಸಾವಾದ್ರೆ ಎಷ್ಟು ಆ ಕುಟುಂಬಕ್ಕೆ ತೊಂದರೆ ಆಗ್ತದ ನಮ್ಮ ನಿಮ್ಗೆ ಎಲ್ಲರಿಗೂ ಗೊತ್ತು. ಯಾಕಂದ್ರೆ ನಾವು ನಮ್ಮ ರಾಜ್ಯಾಧ್ಯಕ್ಷರು ಬಿ ವೈ ವಿಜೇಂದ್ರಜಿ ಅವ್ರ ನೇತೃತ್ವದಲ್ಲಿ ನಾವು ಆ ಕುಟುಂಬ ಮನೆಗೆ ಹೋಗಿದ್ದೆವು. ಎಲ್ಲರೂ ಐದು ಜನ ಸಹೋದರರ ಕಣ್ಣಿಗೆ ನೀರು ಹಾಕಿದ್ರು. ಒಬ್ಬ ನಮ್ಮ ಸಹೋದರ ಆತ್ಮಹತ್ಯೆ ಶರಣಾಗಿದ್ದಾನೆ.
ಆದ್ರೆ ಎಷ್ಟು ರೋದನೆ ಮಾಡ್ತಾ ಇದ್ದೀರಾ ಕುಟುಂಬದವರು, ನಮ್ಮ ಕಣ್ಣಲ್ಲಿ ಕೂಡ ನೀರಿನ ಹನಿ ಚಿಮ್ಮಿತ್ತು. ನಾವು ಅಧ್ಯಕ್ಷರೆಲ್ಲ ಹೋಗಿದೀವಿ ಅವತ್ತು. ನಾನು ಇಷ್ಟೇ ಹೇಳಿಕ್ ಇಚ್ಛೆ ಪಡ್ತೀನಿ, ಇದೊಂದು ಸಿ ಬಿ ಐಗೆ ಎನ್ಕ್ವೈರಿ ಕೊಡ್ಬೇಕು. ಈಗ ಸಿ ಬಿ ಐಗೆ ಯಾಕೆ ಕೊಡ್ಬೇಕಂತ ಸರ್ಕಾರ ಹೇಳ್ತದೆ. ಒಂದ್ ಪ್ರಕರಣದ ಮೊನ್ನೆ ಸುವರ್ಣಸೌಧದಲ್ಲಿ ಖರ್ಗೆ ಅಧ್ಯಕ್ಷರ ಬಗ್ಗೆ ಒಂದು ಮಾತಾಡುವಾಗ ಸಿ ಬಿ ಐ ಕೊಡ್ಬೇಕು ಅಂತಂತಂದ್ರು. ಯಾವಾಗ ನಡೆದು ಸಿ ಬಿ ಐ ಮೇಲೆ ಅವರಿಗೆ ನಂಬಿಕೆ ಬಂತು ನಾವು ಅವತ್ತೇ ಪ್ರಶ್ನೆ ಮಾಡಿದೆ ನಾನು ಬೆಳಗಾಂದಲ್ಲಿ. ಈಗ ಇದು ಇದು ಈ ಪ್ರಕರಣ ಅಂದ್ರೆ ಸಿ ಬಿ ಐ ಬೇಡ ಅಂತಾರೆ. C B I, C O D ಎಲ್ಲ ರಾಜ್ಯ ಸರ್ಕಾರ ಕಪಿಮುಷ್ಟಿಯಲ್ಲಿದೆ. ಈಗ ತಾನೇ ಅಧ್ಯಕ್ಷರು ಹೇಳ್ದಂಗೆ ಹೇಳಿ, ಈತ ಈಗ ತಾನೇ ಅಧ್ಯಕ್ಷರು ಹೇಳ್ದಂಗೆ ನಾಗೇಂದ್ರ ಅವ್ರಿಗೆ ಹೆಂಗ್ ಕ್ಲೀನ್ ಚಿಟ್ ಸಿಕ್ತು, ಈ ಕಪ್ನೂರ್ ಅಂಡ್ ಗ್ಯಾಂಗು ಮತ್ತೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಕ್ಲೀನ್ ಚಿಟ್ ಕೊಡೋ ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತಾರೆ ಅಂತ ಎಲ್ಲರಿಗೂ ನಂಬಿಕೆ ಇದೆ ಅವರಿಗೆ. ಅದಕ್ಕೆ ಈ ಪ್ರಕರಣವನ್ನು ಸಿ ಒ ಡಿ ಅಲ್ಲಿ
C C C B I
ಅವ್ರದ್ದು ಆದ ಅಂಗ ರಾಜ್ಯ ಸರ್ಕಾರದ ಅಂಗ ಸಂಸ್ಥೆಗೆ ಕೊಡ್ಬೇಕಂತ ನಿರ್ಧಾರ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಒಪ್ಪುದಿಲ್ಲ. ಯಾವಾಗಿನವರೆಗೆ ಸಿ ಬಿ ಐಗೆ ಎನ್ಕ್ವೈರಿ ಕೊಡಲ್ಲ, ಯಾವಾಗಿನವರೆಗೆ ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆ ತೊಳಲ್ಲ, ಮತ್ತೆ ಯಾವಾಗ ಅಂತನ ಆ ಏನು ಕಲ್ಪಿಸಿದ್ದಾರೆ ಅವರನ್ನು ಬಂಧಿಸಲ್ಲ, ಅಲ್ಲಿವರೆಗೆ ನಿರಂತರವಾಗಿ ಇಡೀ ರಾಜ್ಯ ತುಂಬಾ ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಹೋರಾಟ ನಡೀತಿದೆ. ಯಾವಾಗಿನವರೆಗೆ ಆ ಕುಟುಂಬಕ್ಕೆ, ಒಬ್ಬ ಸಣ್ಣ ಒ ಬಿ ಸಿ ಕುಟುಂಬಕ್ಕೆ ನ್ಯಾಯ ಕೊಡುವವರೆಗೆ ನಾವ್ಯಾರು ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಕಾರ್ಯಕರ್ತರು ಕೂಡೋದಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಅವ್ರು ರಾಜೀನಾಮೆ ಕೊಡ್.
ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ತಮಗೆ ಈ ಪತ್ರವನ್ನು ಮಾನ್ಯ ನಾವು ಮುಖ್ಯಮಂತ್ರಿಗೆ ಕೊಡ್ತಾ ಇದ್ದೀವಿ. ಕೂಡಲೇ ಕ್ರಮ ಕೈಗೊಳ್ಳುವ ಭರವಸೆಯಿಂದ ನಾವು ಈ ಪತ್ರವನ್ನು ಕೊಡ್ತಾ ಇದ್ದು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಹೋರಾಟ ತಾವೇ ಮಾಡ್ತಾ ಇರ್ತಕ್ಕಂಥ ಹೋರಾಟ ತಾವೇ ಕಾರಣವಾಗಿರ್ತೀರಿ ಅಂತಕ್ಕಂಥ ಈ ಒಂದು ಮನವಿ ಪತ್ರವನ್ನು ತಮ್ಮ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗೆ ಕೊಡ್ತಾ ಇದ್ದಾರೆ.
sir
ರಾಜ್ಯಾದ್ಯಂತ ಬಾಣಂತಿಯರ ಹಾಗೂ ನವಜಾತ ಶಿಶುಗಳ ಸಾವುಗಳಿಗೆ ಆತ್ಮಹತ್ಯೆಗಳ ಭಾಗ್ಯವನ್ನು ಭಾಗ್ಯವನ್ನು ನೀಡಿದೆ. ರಾಜ್ಯಾದ್ಯಂತ ಏಳ್ನೂರಕ್ಕೂ ಹೆಚ್ಚು ಬಾಣಂತಿಯರು, ಒಂದೂರಕ್ಕೂ ಹೆಚ್ಚು ನವಜಾತ ಶಿಶುಗಳು ಸಾವು ಕಾರಣ ಆಗಿರುವುದರಿಂದ ತಮ್ಮ ಸರ್ಕಾರದ ಸಾಧನೆಯಾಗಿದೆ. ಅದೇ ರೀತಿಯಾಗಿ ಭ್ರಷ್ಟಾಚಾರ ಮತ್ತು ಕಮಿಷನ್ ಇದ್ದ ಕಳಪೆ ಔಷಧಿ ಹಾಗೂ ಸಾಮಗ್ರಿಗಳು ಪೂರೈಕೆಯಾಗಿದೆ. ಕೇಂದ್ರ ಸರ್ಕಾರ ಮಾತೃವಂದನ, ಇಂದ್ರಧನುಷ್ ನಂತರ ಹಲವಾರು ಯೋಜನೆಗಳ ಹಣವನ್ನು ಬೇರೆಡೆ ಕಡೆಗೆ ವರ್ಗಾಯಿಸಿದ್ದಕ್ಕಾಗಿ ಅದಕ್ಕಾಗಿಯೇ ಸಾವುಗಳಿಗೆ ಕಾರಣವಾಗುತ್ತಿವೆ. ಅದೇ ರೀತಿಯಾಗಿ ನಾವು ತಮ್ಮಲ್ಲಿ ಒತ್ತಾಯ ಮಾಡುವುದೇನೆಂದರೆ, ಸತ್ತ ಬಾಣಂತಿಯರಿಗೆ ರೂಪಾಯಿ ಇಪ್ಪತ್ತೈದು ಲಕ್ಷ ಕೊಡಬೇಕು ಹಾಗೂ ಅನಾಥರಾಗಿದ್ದ ಶಿಶುಗಳಿಗೆ ಸರ್ಕಾರವೇ ದತ್ತತೆ ತೆಗೆದುಕೊಂಡು ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಳ್ಳಬೇಕು. ಅದೇ ರೀತಿಯಾಗಿ ಅಧಿಕಾರಿಗಳ ಸಂಪೂರ್ಣ ನಿರ್ಲಕ್ಷ್ಯವಾಗಿರುವುದರಿಂದ ತನಿಖೆ ಮಾಡಿಸಿ ಕ್ರಮಗೊಳ್ಳಬೇಕು ಹಾಗೂ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಇವರಿಬ್ಬರ ದುರಂತಕ್ಕೆ ಕಾರಣರಾದ ನೇರ ಹೊಣೆಗಾರಿಕೆಯಾಗಿದ್ದಾರೆ. ಅದಕ್ಕಾಗಿ ತಾವುಗಳು ಇವರಿಬ್ಬರು ರಾಜೀನಾಮೆ ತೆಗೆದುಕೊಂಡು ಮಾತ್ರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಕೈ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸುತ್ತೇನೆ.
sir ಅದಕ್ಕೆ ಹೇಳ್ರಿ.
ಹಾ ಹಾ
ಮುಂದೆ ಹೋಗ್ಬೇಡ್ರಿ, ಮುಂದೆ ಹೋಗ್ಬೇಡ್ರಿ.
ಸರ್ ಇಲ್ಲಿ ನೋಡ್ರಿ.
ನಾವು ಗೋಪಿ ಬರೋ ಕಡೆ ತಡ ಮಾಡ್ದೆವು, ನೀವು ಬಂದ್ರೆ ಎಲ್ಲ ಬರ್ತದ ಅಂತ.
ಪಿ ಡಬ್ಲ್ಯೂ ಡಿ ಮಂತ್ರಿ ಬಂದಿದ್ದು ನೋಡಿದ್ರೆ.
ನಾವು ಗೋಪಿ ಬರೋ ಕಡೆ ತಡ ಮಾಡ್ದೆವು, ನೀವು ಬಂದ್ರೆ ಎಲ್ಲ ಬರ್ತದ ಅಂತ.
ಅವ್ರು ಹೇಳಿಲ್ಲ ಸರ್.
ಅವ್ರು ಒಂದಕ್ಕೆ ಹೇಳಲ್ಲ.